ರಾಜ್ಯಾದ್ಯಂತ ನಾವು KPS magnet ಶಾಲೆಗಳನ್ನ ಮಾಡ್ತೀವಿ ಅಂತ ಆ ಸುತ್ತೋಲೆನಲ್ಲಿ ಲಿಸ್ಟು ಕೂಡ ಬಿಟ್ಟರು, ಎಲ್ಲೆಲ್ಲೆಲ್ಲೆಲ್ಲಿ ಮುಚ್ತೀವಿ ಅಂತೇಳಿ. ಆದರೆ ನಿನ್ನೆ 2-3 ದಿನಗಳ ಹಿಂದೆ ನಮ್ಮ ಎಜುಕೇಷನ್ ಮಿನಿಸ್ಟರ್ ಏನು ಮಾಡಿದ್ರೆ, ಕೆಲವು ಇಂಪಾರ್ಟೆಂಟ್ ಪ್ರೆಸ್ಗಳಿಗೆ ಹೋಗಿ, ಕೆಲವು ಪ್ರೆಸ್ಗಳಲ್ಲೆಲ್ಲ ಹೋಗಿ ನಾವುಗಳು ಕರ್ನಾಟಕದಲ್ಲಿ ಒಂದೇ ಒಂದು ಸರ್ಕಾರಿ ಶಾಲೆನೂ ಕೂಡ ಮುಚ್ಚಲ್ಲ ಅಂತ ಹೇಳ್ತಿದ್ದಾರೆ. ಆದ್ರೆ ಇದು ಎಷ್ಟು ವಾಸ್ತವ? ಈಗ ಒಂದ್ ಕಡೆ ಅವ್ರು ಮುಚ್ಚಲ್ಲ ಅಂತ ಹೇಳಿ ಸರ್ಕ್ಯುಲರ್ ಅಲ್ಲಿ ನೋಡಿದ್ರೆ ಸ್ಕೂಲ್ಗಳು ಇಷ್ಟಿದೆ. ಅದಕ್ಕೋಸ್ಕರ ಈ ಸತ್ಯ ಏನಾಗಿದೆ ಇದನ್ನ ನಾವುಗಳು ಜನಗಳಿಗೆ ಬಿಚ್ಚಿಡ್ಬೇಕು ಅಂತೇಳಿ, ಮತ್ತೆ ಆ ಲಿಸ್ಟ್ಗಳೇನಿದೆ ಅವುಗಳು ಜನಗಳಿಗೆ ತೋರಿಸ್ಬೇಕು ಅಂತೇಳಿ ಇವತ್ತು AIDSO ಏನು ನಿನ್ನೆಯಿಂದ ಎಲ್ಲಾ ಜಿಲ್ಲೆಗಳಲ್ಲೂ ಕೂಡ ಸಂಖ್ಯೆಗಳು ಎಷ್ಟಿದೆ, ಮುಚ್ಚುವಂತ ಸಂಖ್ಯೆಗಳು, ಅವುಗಳನ್ನ ಜನಗಳಿಗೆ ತೋರಿಸ್ಬೇಕು ಅಂತ ಈ ಪತ್ರಿಕಾಗೋಷ್ಠಿನ.
ಅಲ್ಲಿ ನಿಮ್ಗೆ ಗೊತ್ತಿರ್ಬೋದು, ಎಜುಕೇಷನ್ ಸ್ಟಾರ್ಟ್ ಮಾಡಿದಾಗ ಯಾರೆಲ್ಲ ಗ್ರೇಟ್ ಮೆನ್ಸ್ ಇದ್ದಾರೆ, ಭಗತ್ ಸಿಂಗು, ಸುಭಾಷ್ ಚಂದ್ರ ಬೋಸು, ಸಾವಿತ್ರಿ ಬಾಪುಲೆ, ಜ್ಯೋತಿ ಬಾಪುಲೆ, ಇವರೆಲ್ಲ ಕನ್ಸ್ಕೊಂಡಿದ್ದೆ ಇವತ್ತು ಇಂಡಿಯಾದಲ್ಲಿ ಪ್ರತಿಯೊಬ್ಬರಿಗೂ ಫ್ರೀಯಾಗಿ ಈಕ್ವಲ್ ಎಜುಕೇಷನ್ ಸಿಗಬೇಕು ಅಂತ. ಹೆಂಗಾಗ್ತಿದೆ ಸ್ವತಂತ್ರ ಬಂದ್ಮೇಲೆ ಅಂತ ಹೇಳಿದ್ರೆ, ಎಜುಕೇಷನ್ ಮೇಲೆ ಒಂದಲ್ಲ ಒಂದು ಪ್ರಹಾರ ಆಗ್ತಾನೆ ಹೋಗ್ತಾ ಇದೆ ನಮ್ಮ ಆಲ್ ಓವರ್ ಇಂಡಿಯಾದಲ್ಲಿ. ಅಲ್ಲಿ ನಿಮ್ಗೆ ಗೊತ್ತಿರ್ಬೋದು, ಇದೇ ಎಜುಕೇಷನ್ಗೋಸ್ಕರ ಎಷ್ಟೋ ಗ್ರೇಟ್ ಮೆನ್ಸ್ ಪ್ರಾಣತ್ಯಾಗ ಮಾಡಿದ್ದಾರೆ. ಆದರೆ ಇವತ್ತು ಎಜುಕೇಷನ್ ಹೆಂಗಾಗಿದೆ ಅಂದರೆ, ನಿನ್ನತ್ರ ದುಡ್ಡಿದ್ಯಾ ನೀನು ಓದು, ನಿನ್ನತ್ರ ದುಡ್ಡಿಲ್ವಾ ನಿನ್ಗೆ ಯಾಕೆ ಎಜುಕೇಷನ್, ಈ ಥರ ಪಾಲಿಸೀಸ್ನ ಗೌರ್ಮೆಂಟ್ ಅಂತ ತರ್ತಾ ಇದ್ದಾರೆ. ಅಲ್ಲಿ ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು, 2 ವರ್ಷದ ಹಿಂದೆ ಅವತ್ತಿರೋ ಗೌರ್ಮೆಂಟ್ ತರ್ತಾರೆ ಮರ್ಜಿಂಗ್ ಅನ್ನೋ ಒಂದು ಕಾನ್ಸೆಪ್ಟ್ ಅಂದರು NEP ಅಲ್ಲಿ. ಅದ್ರ ಪ್ರಕಾರ 13,800 ಸರ್ಕಾರಿ ಶಾಲೆಗಳನ್ನ ಮುಚ್ಚಿವಿ ಅಂತ ಹೇಳಿದಾಗ ನಾವೇ ನಮ್ಮ ಸ್ಟೇಟಲ್ಲಿ 34 ಲಕ್ಷ ಸಿಗ್ನೇಚರ್ನ ಕಲೆಕ್ಟ್ ಮಾಡಿದ್ಮೇಲೆ ಆದೇಶ ವಾಪಸ್ ತಗೊಂಡ್ರು. ಅದಾದಮೇಲೆ ಈ ಕಾಂಗ್ರೆಸ್ ಗೌರ್ಮೆಂಟ್ ಅವತ್ತೇನು ಮಾಡ್ತಾ ಅಂತ ಹೇಳಿದ್ರೆ ಹೇಳಿದ್ರು, ನಾವು ಯಾವುದೇ ಕಾರಣಕ್ಕೂ ಸಹ ಸರ್ಕಾರಿ ಶಾಲೆಗಳನ್ನ ಮುಚ್ಚಲ್ಲ, ನಾವು ಸರ್ಕಾರಿ ಶಾಲೆಗಳನ್ನ ಉಳಿಸ್ಕೊಂತೀವಿ. ಅದಕ್ಕೋಸ್ಕರ ಅವರ ಪ್ರಣಾಳಿಕೆಯಲ್ಲೂ ಅದನ್ನ ಬಿಟ್ಟರು, ಸರ್ಕಾರಿ ಶಾಲೆಗಳನ್ನ ಉಳಿಸ್ತೀವಿ ಅಂತ ಹೇಳ್ತಾ. ಅದಾದಮೇಲೆ ರೀಸೆಂಟಾಗಿ ನಿಮ್ಗೆ ಗೊತ್ತಿರ್ಬೋದು, ಲಾಸ್ಟ್ ಫೆಬ್ರವರಿಯಲ್ಲಿ ಒಂದು ಆದೇಶ ಮಾಡ್ತಾರೆ. ಏನಂತ ಹೇಳಿದ್ರೆ, ನಮ್ಮ ಸ್ಟೇಟಲ್ಲಿ 30ಕ್ಕಿಂತ ಕಡಿಮೆ ಇರುವಂಥ ಸ್ಕೂಲುಗಳನ್ನ ಮರ್ಜಿಂಗ್ ಅನ್ನೋ ಹೆಸರಲ್ಲಿ ಮುಚ್ತೀವಿ ಅಂತ ಹೇಳ್ತಾ ಅಲ್ಲಿ ಒಂದು ಪಾಲಿಸಿ ತರ್ತಾರೆ, ಅರ್ಬನ್ ಸ್ಪೋಕ್ಸ್ ಪಾಲಿಸಿ ಅಂತ ತರ್ತಾರೆ. ಅದ್ರ ಪ್ರಕಾರ ನಮ್ಮ ಸ್ಟೇಟಲ್ಲಿ 6,200 ಸರ್ಕಾರಿ ಶಾಲೆಗಳನ್ನ ಮುಚ್ತೀವಿ ಅಂತ ಸ್ಟೇಟ್ ಗೌರ್ಮೆಂಟ್ ಆರ್ಡರ್ ಮಾಡುತ್ತೆ. ಅಲ್ಲಿ ಸಹ ನಾವು ನಮ್ಮ ವಿದ್ಯಾರ್ಥಿ ಸಂಘಟನೆಯಿಂದ ಅಕ್ರಾಸ್ ಸ್ಟೇಟು ವಿದ್ಯಾರ್ಥಿಗಳನ್ನ ಇನ್ವಾಲ್ವ್ ಮಾಡಿಕೊಂಡು 50 ಲಕ್ಷ ಸಿಗ್ನೇಚರ್ನ ಕಲೆಕ್ಟ್ ಮಾಡ್ತೀವಿ. ಅಲ್ಲಿ ಇವತ್ತು ಅದಾದಮೇಲೆ ಅಸೆಂಬ್ಲಿಯಲ್ಲಿ ಅದೇ ಮಧು ಬಂಗಾರಪ್ಪ ಸರ್ ಅನೌನ್ಸ್ ಮಾಡ್ತಾರೆ, ನಾವು ಯಾವುದೇ ಕಾರಣಕ್ಕೂ ಸಹ ಸಿಂಗಲ್ ಸ್ಕೂಲ್ನ ಸಹ ನಾವು ಮುಚ್ಚಲ್ಲ, ನಾವೆಲ್ಲ ಸರ್ಕಾರಿ ಶಾಲೆಗಳನ್ನ ಉಳಿಸ್ತೀವಿ ಅಂತ ಅಸೆಂಬ್ಲಿಯಲ್ಲಿ ಅನೌನ್ಸ್ ಮಾಡಿದ್ರು ಸರ್. ಸೊ ಅದಾದ್ಮೇಲೆ ಸಹ ದಾವಣಗೆರೆಯಲ್ಲಿ ಒಂದು ಮೀಟಿಂಗ್ ಆಯಿತು, ಮತ್ತು ಬೆಂಗಳೂರಲ್ಲಿ ಎಲ್ಲ PU principal ಜೊತೆ ಮೀಟಿಂಗ್ ಆಯಿತು. ಅಲ್ಲೂ ಸಹ ಅದನ್ನೇ ಹೇಳಿದ್ರು, ನಾವು ಒಂದೇ ಒಂದು ಸರ್ಕಾರಿ ಶಾಲೆಗಳನ್ನ ಮುಚ್ಚಲ್ಲ ಅಂತ. ಅದಾದಮೇಲೆ ಒಂದು ತಿಂಗಳ ಹಿಂದೆ ಇದೇ ಚನ್ನಪಟ್ಟಣದಲ್ಲಿ ನಿಮ್ಗೆಲ್ಲರೂ ಗೊತ್ತಿರ್ಬೋದು, ಹೊಂಗನೂರು ಅಂತ ಒಂದು ಇದಿದೆ ಅಲ್ಲಿ. ಸೊ ಅದೇ ಹೊಂಗನೂರಲ್ಲಿ ಅಲ್ಲಿ KPS ಶಾಲೆನ ಮಾಡಿಬಿಟ್ಟು ಅದ್ರ ಸುತ್ತಮುತ್ತ ಇರುವಂಥ ಏಳು ಸರ್ಕಾರಿ ಶಾಲೆಗಳನ್ನ ಆ KPS ಶಾಲೆಗೆ ಮರ್ಜ್ ಮಾಡ್ತಾ ಇದ್ದಾರೆ. ಅಂದರೆ ಅಲ್ಲಿರುವಂಥ ಸರ್ಕಾರಿ ಶಾಲೆಗಳನ್ನ ಮುಚ್ತಾ ಇದ್ದಾರೆ. ಅದು ಒಂದು ತಿಂಗಳಿಂದ ಲಾಸ್ಟ್ 23ನೇ ತಾರೀಕು ಆರ್ಡರ್ನ ಬಿಡ್ತಾರೆ. ಬಟ್ ಅಲ್ಲಿರುವಂಥ ಪೇರೆಂಟ್ಸ್ ಏನು ಮಾಡ್ತಾರೆ ಅಂತಂದರೆ, ನಮ್ಮ ಮಕ್ಕಳನ್ನ ಯಾವುದೇ ಕಾರಣಕ್ಕೂ ನಮ್ಮ ಹಳ್ಳಿ ಸ್ಕೂಲಿಂದ ಆ KPS ಶಾಲೆ ಕಳ್ಸಲ್ಲ, ನಮ್ಮ ಸ್ಕೂಲ್ನ ನಮ್ಮ ಊರಲ್ಲೇ ಇರಬೇಕು, ನಮ್ಮ ಮಕ್ಕಳು ಇಲ್ಲೇ ಓದಿಸ್ತೀವಿ ಅಂತ ಹೇಳ್ತಾ ಅಲ್ಲಿರುವಂಥ ಪೇರೆಂಟ್ಸು ಹೋರಾಟ ಮಾಡ್ತಿದ್ದಾರೆ ಪ್ರತಿದಿನ.
ನಿನ್ನೆ 2-3 ದಿನಗಳ ಹಿಂದೆ ನಮ್ಮ ಎಜುಕೇಷನ್ ಮಿನಿಸ್ಟರ್ ಏನು ಮಾಡ್ತಿದ್ರೆ, ಕೆಲವು ಇಂಪಾರ್ಟೆಂಟ್ ಪ್ರೆಸ್ಗಳಿಗೆ ಹೋಗಿ, ಕೆಲವು ಪ್ರೆಸ್ಗಳಲ್ಲೆಲ್ಲ ಹೋಗಿ, ನಾವುಗಳ ಕರ್ನಾಟಕದಲ್ಲಿ ಒಂದೇ ಒಂದು ಸರ್ಕಾರಿ ಶಾಲೆನೂ ಕೂಡ ಮುಚ್ಚಲ್ಲ ಅಂತ ಹೇಳ್ತಿದ್ದಾರೆ. ಆದರೆ ಇದು ಎಷ್ಟು ವಾಸ್ತವ? ಈಗ ಒಂದು ಕಡೆ ಅವ್ರು ಮುಚ್ಚಲ್ಲ ಅಂತ ಹೇಳಿ ಸರ್ಕ್ಯುಲರಲ್ಲಿ ನೋಡಿದ್ರೆ ಸ್ಕೂಲ್ಗಳು ಇಷ್ಟಿದೆ. ಅದಕ್ಕೋಸ್ಕರ ಈ ಸತ್ಯ ಏನಾಗಿದೆ, ಇದನ್ನ ನಾವುಗಳು ಜನಗಳಿಗೆ ಬಿಚ್ಚಿಡಬೇಕು ಅಂತೇಳಿ, ಮತ್ತು ಆ ಲಿಸ್ಟ್ಗಳೇನಿದೆ ಅವುಗಳು ಜನಗಳಿಗೆ ತೋರಿಸ್ಬೇಕು ಅಂತೇಳಿ ಇವತ್ತು AIDSO ಏನು ನಿನ್ನೆಯಿಂದ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಸಂಖ್ಯೆಗಳು ಎಷ್ಟಿದೆ, ಮುಚ್ಚುವಂಥ ಸಂಖ್ಯೆಗಳು, ಅವುಗಳನ್ನ ಜನಗಳಿಗೆ ತೋರಿಸ್ಬೇಕು ಅಂತ ಈ ಪತ್ರಿಕಾಗೋಷ್ಠಿನ ಇಲ್ಲಿ ಕರೆದಿದ್ದೀವಿ. ಮೊದಲನೇದಾಗಿ ನಿಮ್ಮೆಲ್ರಿಗೂ ಕೂಡ ಯಾವ್ಯಾವ ರೀತಿನಲ್ಲಿ KPS ಶಾಲೆಗಳನ್ನ ಮುಚ್ತಾ ಇದ್ದಾರೆ, ಸಾರಿ, ತೆಗೆದು ಸರ್ಕಾರಿ ಶಾಲೆಗಳಿಗೆ ಮುಚ್ಚೋದಕ್ಕೆ ಕಡಿವಾಣ ಹಾಕ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಮಾತಾಡಬೇಕು ಅಂತೇಳಿ ನಮ್ಮ AIDSOನ Chikkaballapur ಜಿಲ್ಲಾ ಸಂಚಾಲಕರಾದ ಕಿರಣ್ ಅವ್ರನ್ನ ಕೇಳ್ತೀನಿ.